Hukkeri ತಾಲೂಕಿನಲ್ಲಿ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ರವರು ವಿಭಿನ್ನ ರೀತಿಯಲ್ಲಿ ಸಾಮಾಜಿಕ ಕಾರ್ಯ ಮಾಡುತ್ತಿದ್ದಾರೆ ಎಂದು ಲೋಕೋಪಯೋಗಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. hukkeri ತಾಲೂಕಿನ ಕೋಸೂರ್ ಗ್ರಾಮದಲ್ಲಿ ದಿವಂಗತ ಉಮಾತಾಯಿ ನಾಯಕ್ ಇವರ ಆರನೇ ಪುಣ್ಯಸ್ಮರಣೆ ಅಂಗವಾಗಿ ಭಾರತೀಯ ರೂರಲ್ ಡೆವಲಪ್ಮೆಂಟ್ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡ ವಾಕ್ ಮತ್ತು ಶ್ರವಣ ದೋಷ ರೋಗಿಗಳ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರವನ್ನ hukkeri ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶಶಿಕಾಂತ್ ನಾಯ್ಕ್ ರಿಬ್ಬನ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ಮಾತನಾಡಿ, ನಮ್ಮ ತಾಯಿಯವರ ಪುಣ್ಯ ಸ್ಮರಣೆಯ ನೆನಪಿಗಾಗಿ hukkeri ತಾಲೂಕಿನಲ್ಲಿ ಶ್ರವಣ ಮತ್ತು ವಾಕ್ ಸಮಸ್ಯೆಯಿಂದ ಬಳಲುತ್ತಿರುವ ರೋಗಿಗಳನ್ನ ಮೈಸೂರಿನ ಮಾನಸ ಗಂಗೋತ್ರಿ ಆಸ್ಪತ್ರೆಯ ವೈದ್ಯರು, ನೂರಾರು ಸಿಬ್ಬಂದಿಗಳು ಮನೆ ಮನೆಗಳಿಗೆ ತೆರಳಿ ತಪಾಸಣೆ ನಡೆಸಿ ಅವರಿಗೆ ಇಂದು ಸೂಕ್ತ ಚಿಕಿತ್ಸೆ ನೀಡುತ್ತಿದ್ದಾರೆ ಎಂದರು.
ಆಲೋಚನೆ ಇಟ್ಕೊಂಡ ನಾವು ಈ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಆಲೋಚನೆ ಮಾಡಿದ್ವಿ. ಅದೇ ರೀತಿ ಮೈಸೂರದಿಂದ ಶ್ರವಣ ಮತ್ತು ವಾಕ್ ಸಂಸ್ಥೆ ಮಾನಸ ಗಂಗೋತ್ರಿ ಮೈಸೂರು ಇವ್ರದ್ದು ಒಂದು ತಂಡ ಡಾಕ್ಟರು ಮತ್ತು ಆಮೇಲೆ ಸುಮಾರು ಒಂದು ನೂರ ಹತ್ತು ಜನ ಇವತ್ತು ಅಲ್ಲಿಂದ ತಂಡ ಮೈಸೂರಿನಿಂದ ಒಂದು ತಂಡ ಬಂದದ. ಆ ತಂಡಿಗೆ ಇವತ್ತು ಆ ವ್ಯವಸ್ಥೆಯನ್ನು ಅವ್ರಿಗೆ ಬರ್ತಕ್ಕಂಥ ಅಲ್ಲಿ ಪ್ರತಿ ಹಳ್ಳಿಗೆ ಹೋಗಾಕ ನಾವು ಒಂದು ಬಸ್ಗಳ ವ್ಯವಸ್ಥೆಯನ್ನು ಬಸ್ಸಿನ ವ್ಯವಸ್ಥೆಯನ್ನು ಮಾಡಿ ಪ್ರತಿ ಮನೆ ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಅಲ್ಲಿ ಮೈಸೂರಿನೊಳಗೆ ಅದ. ಅದು ಒಂದು ಮೈಸೂರು, ಒಂದು ಡೆಲ್ಲಿ ಒಳಗೆ ಇರ್ತಕ್ಕಂಥ ಎರಡು ದೊಡ್ಡ ಸಂಸ್ಥೆ ಅದ. ಸಂಸ್ಥೆದಿಂದ ಅಲ್ಲಿಂದ ಸಂಪೂರ್ಣ ಒಂದು ನೂರ ಎಂಟು ಜನ ತಂಡ ಬಂದ ಪ್ರತಿ ಮನೆ ಮನೆಗೆ ಹೋಗಿ ಇವ್ರ ಈ ಪೇಷಂಟ್ಗಳನ್ನು ಹುಡ್ಕಾಡಿ ಅಲ್ಲೇ ಅವರ ಗುರ್ತ ಮಾಡ್ಕೊಂಡು ಇವತ್ತು ಕರೆದಿದ್ದಾರೆ. ಸುಮಾರು ಜನ ಇವತ್ತು ನೋಡಕ್ಕೆ ಬರಾಕತ್ತಾರ. ನನ್ನ ಲೆಕ್ಕದಾಗ ಅಂದಾಜು ಅನಿಸ್ತದೆ ಇವತ್ತು ಎರಡು ಎರಡೂವರೆ ಸಾವಿರ ಜನರಕ್ಕಿಂತ ಹೆಚ್ಚಿಗೆ ಇವತ್ತು ಈ ಚಿಕಿತ್ಸೆ ಪಡಿಬೋದು. ಗಡಿ ಕಾಯ್ತಕ್ಕಂಥ ನಮ್ಮ ಯೋಧರಿಗೆ ಹೋಗ್ಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಡಾಕ್ಟರ್ ಕುರ್ಚಿ ಅವರಿಗೆ ನಮ್ಮ ತಾಲೂಕಾ ವೈದ್ಯಾಧಿಕಾರಿಗಳಿಗೆ ಕೇಳ್ಕೊಂಡಿದ್ದೀನಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಅವರು ಇವತ್ತ ಬಂದಿದ್ದಾರೆ. ತಾಲೂಕಿನ ಎಲ್ಲ ಅಧಿಕಾರಿಗಳು ಇದ್ರ ಜೊತೆಗೆ ಅದಾರ. ಒಳ್ಳೇದು ಅನಿಸ್ತದೆ ಈ ರೀತಿ ಕಾರ್ಯಕ್ರಮಗಳನ್ನ ಜನರು ಮಾಡ್ಬೇಕು.
ಸರ್, ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತೀರಿ?
ನಂತರ ನಡೆದ ಸಮಾರಂಭದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ವಿವಿಧ ಬಗೆಯ ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡುತ್ತಾರೆ. ಆದರೆ ಶಶಿಕಾಂತ್ ನಾಯ್ಕ್ ರವರು ವಿಭಿನ್ನ ರೀತಿಯ ಕಿವಿ ಮತ್ತು ಮಾತು ಬರದ ರೋಗಿಗಳನ್ನ ಮನೆ ಮನೆಗಳಿಗೆ ತೆರಳಿ ತಪಾಸಣೆ ನಡೆಸಿ ಅವರಿಗೆ ಸೂಕ್ತ ಚಿಕಿತ್ಸೆ ನೀಡುವ ಶಿಬಿರ ಹಮ್ಮಿಕೊಂಡು ಸಾಮಾಜಿಕ ಸೇವೆ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು.
ವಿಶಿಷ್ಟವಾದ ಕಾರ್ಯಕ್ರಮ ಅಂತ ನಾವು ಹೇಳ್ಬೇಕಾಗ್ತದೆ. ಇಲ್ಲಿವರೆಗೆ ಹಲವಾರು ವಿಭಿನ್ನ ಕಾರ್ಯಕ್ರಮ ನೋಡಿದ್ವಿ ನಾವು. ವೈದ್ಯಕೀಯ ಸೌಲಭ್ಯಗಳು ಕೊಡುವಂತ ಹಲವಾರು ಕಾರ್ಯಕ್ರಮ ಆದ್ರೂ ಕೂಡ ಇದು ವಿಭಿನ್ನವಾಗಿದೆ. ಏನು ಸಮಾಜದಲ್ಲಿ ನಾವ್ ಹೇಳ್ದಂಗ ಅಂಗವಿಕಲರು, ಬುದ್ಧಿ ಮಾಂದ್ಯತ ಅವ್ರಿಗೆ ಹೆಸರು ಇಡ್ತೀವಿ.
ಅವ್ರನ್ನ ಮತ್ತೆ ಮುಖ್ಯವಾಹಿನಿಗೆ ತರಲಿಕ್ಕೆ ಒಂದು ಹೊಸ ಪ್ರಯೋಗ ಮಾನಸ್ ಗಂಗೋತ್ರಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಬಹಳ ಉಚಿತವಾಗಿ ಅವರ ಹೆಸರಿನಲ್ಲಿ ಆದ್ರೂ ಕೂಡ ಒಂದು ಸಮಾಜ ಸೇವೆ ಮಾಡೋಣ ಅನ್ನೋ ಶಶಿಕಾಂತ್ ನಾಯಕ್ ಅವರ ಯೋಜನೆ ಇದೆ. ಆ ಯೋಜನೆ ಬಹಳ ಅತ್ಯಂತ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ವೇದಿಕೆಯ ಮೇಲೆ ಮಾಜಿ ಶಾಸಕರಾದ ಎಬಿ ಪಾಟೀಲ್, ಎಸ್ಬಿ ಘಾಟಗೆ, ತಹಶೀಲ್ದಾರ್ ಮಂಜುಳಾ ನಾಯಿಕ್, ಶಿವಕುಮಾರ್ ನಾಯಿಕ್, ಸಂಜೀವ್ ಬಾನಿ, ಬಸಗೌಡ ಪಾಟೀಲ್, ಅಮರ್ನಾಥ್ ಮಹಾಜನ ಶೆಟ್ಟಿ, ಸುಭಾಷ್ ನಾಯಿಕ್, ಆಶಿಯಾ ಮೋಕಾಶಿ ಉಪಸ್ಥಿತರಿದ್ದರು. ನಂತರ ತಜ್ಞ ವೈದ್ಯರು ನೂರಾರು ರೋಗಿಗಳನ್ನು ತಪಾಸಣೆ ನಡೆಸಿ ಸೂಕ್ತ ಚಿಕಿತ್ಸೆ ನೀಡಿದರು. ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆಯ ನಿರ್ದೇಶಕಿ ಪ್ರೊಫೆಸರ್ ಎಂ ಪುಷ್ಪಾವತಿ ಮಾತನಾಡಿ, ಬುದ್ಧಿಶಕ್ತಿ, ಕಿವಿ ಮತ್ತು ಮಾತು ಬರದ ರೋಗಿಗಳನ್ನ ನಮ್ಮ ಸಂಸ್ಥೆಯಿಂದ ಉಚಿತ ತಪಾಸಣೆ ನಡೆಸಿ ಅವಶ್ಯವಿದ್ದಲ್ಲಿ ಹೊಸೂರಿನ ಭಾರತೀಯ ರೂರಲ್ ಡೆವಲಪ್ಮೆಂಟ್ ಫೌಂಡೇಶನ್ ರವರು ಶೇಕಡ ಅರವತ್ತರಷ್ಟು ಹಣ ನೀಡಿ ಸಾಧನಗಳನ್ನ ವಿತರಿಸಲಿದ್ದಾರೆ ಎಂದರು.
ಮೇಡಮ್ ಇದು
ಕಿವಿ ಪರೀಕ್ಷೆ, ಮಾತು ಪರೀಕ್ಷೆ, ಬುದ್ಧಿಶಕ್ತಿ ಪರೀಕ್ಷೆ ಎಲ್ಲಾನು complete free. E N T testing ಕೂಡ ಇದೆ. E N T treatment, medicines ಏನೇ ಇದೆ, ಕಂಪ್ಲೀಟ್ ಟೆಸ್ಟಿಂಗ್ ಎಲ್ಲ ಫ್ರೀ ಇದೆ, ಅದೆಲ್ಲ ಫ್ರೀ.
ಮತ್ತೆ ಯಾವ ತರ ಯೋಜನೆಗಳನ್ನ ಹಾಕೊಂಡಿದ್ದೀರಿ ಮೇಡಮ್ hukkeri ತಾಲೂಕಿನಲ್ಲಿ?
ಕ್ಯಾಂಪಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಫಸ್ಟು ನಾವು ಏನು ಸಮಸ್ಯೆ ಇರುತ್ತೆ ಅದನ್ನು ನಾವು ಐಡೆಂಟಿಫೈ ಮಾಡ್ತೀವಿ ರೀ. ಈ ಕ್ಯಾಂಪಲ್ಲೇನೆ ನಮ್ಮ ಕೈಯಲ್ಲಿ ಸೊಲ್ಯೂಷನ್ ಕೊಡೋಕ್ಕಾದ್ರೆ ನಾವು ಇಲ್ಲೇ ಕೊಡ್ತೀವಿ. ಇವಾಗ ಉದಾಹರಣೆಗೆ ಯಾರಿಗಾದ್ರೂ ಅವ್ರಿಗೆ.
ಈ ಸಂದರ್ಭದಲ್ಲಿ ಮುಖಂಡರಾದ ಎಲ್ ಕೆ ಲಕ್ಕಣ್ಣವರ್, ಭೀಮಪ್ಪ ರಾಮಗೋನಟ್ಟಿ, ಮಹಾಂತೇಶ್ ಮಗದುಂ, ಸದಾನಂದ ಕರಾಳೆ, ಎಲ್ಸಿ ಕೋಟಬಾಗಿ, ಎಸ್ಜಿ ಬಡಿಗೇರ್ ಮೊದಲಾದವರು ಹಾಜರಿದ್ದು ಶಿಬಿರದ ಯಶಸ್ವಿಗೆ ಶ್ರಮಿಸಿದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.